ನಮಸ್ಕಾರ ಸ್ನೇಹಿತರೆ, ಭಾರತದ ತೈಲವನ್ನು ಬ್ಯಾನ್ ಮಾಡಿ ಗೆದ್ದೆ ಅಂತ ಬೀಗಿದ್ದ ಯುರೋಪು ಈಗ ಮಂಡಿಯೂರಿದೆ. ಹನಿ ಹನಿ ತೈಲಕ್ಕಾಗಿ ಪರಿತಪಿಸ್ತಾ ಇದ್ದಾವೆ. ಭಾರತದ ಮುಂದೆ ಕ್ಷಮೆಯಾಚಿಸಿದವೆ ಹತ್ತೊಂಬತ್ತು ಯುರೋಪಿಯನ್ ದೇಶಗಳು. ತಪ್ಪಾಯ್ತು, ದಯಮಾಡಿ ತೈಲ ಕಳಿಸಿ ಅಂತ. ಭಾರತ ಈಗ ಪಟ್ಟು ಹಿಡಿದು ಕೂತಿದೆ. ನಾಯರಾ ಎನರ್ಜಿಗೇನು ನಿರ್ಬಂಧ ಹಾಕಿದೀರಾ, ಅದನ್ನ ತೆರವುಗೊಳಿಸುವವರೆಗೂ ಇದು ಸಾಧ್ಯ ಇಲ್ಲ ಅಂತ. ತೈಲ ಅಲ್ಲ, ಒಂದು ಹನಿ ನೀರು ಕೂಡ ಭಾರತದಿಂದ ಯುರೋಪ್ಗೆ ಹೋಗಲ್ಲ. ಈಗಾಗಲೇ ಯುರೋಪಿಯನ್ ಯೂನಿಯನ್ ನ ಹಲವಾರು ದೇಶಗಳಲ್ಲಿ ಪೆಟ್ರೋಲ್ ಬಂಕ್ಗಳಲ್ಲಿ ಪೆಟ್ರೋಲ್ ಡೀಸೆಲೇ ಇಲ್ಲ, ರಸ್ತೆಗಳು ಖಾಲಿ ಖಾಲಿಯಾಗಿದ್ದಾವೆ. ಈಗಾಗಲೇ ರಷ್ಯನ್ ಆಯಿಲ್ ನ ಬ್ಯಾನ್ ಮಾಡಿದ್ದಾರೆ. ಮಿಡಲ್ ಈಸ್ಟ್ ಮತ್ತು ಅಮೆರಿಕದಿಂದ ತೈಲ ಪರ್ಚೇಸ್ ಮಾಡೋದಕ್ಕೆ ಆಗಲ್ಲ, ಕಾರಣ ಅದರ ಬೆಲೆ ದುಬಾರಿ. ತಮ್ಮ ಕಾಲ ಮೇಲೆ ತಾವೇ ಕೊಡಲಿ ಪೆಟ್ಟಾಕೊಂಡಿರೋದು ಯುರೋಪಿಯನ್ ಯೂನಿಯನ್. ಇದು ಯಾವುದೇ ಯುದ್ಧದಿಂದ ಆಗಿರೋ ಲಾಸ್ ಅಲ್ಲ, ಭಾರತದ ವಿರೋಧ ಕಟ್ಟಿಕೊಂಡು ಆಗಿರೋ ಲಾಸು. ಭಾರತದ ತೈಲ ಕಂಪನಿಯ ಮೇಲೆ ವಿರೋಧ ಏರಿ ದೊಡ್ಡ ತಪ್ಪು ಮಾಡಿದೆ ಯುರೋಪಿಯನ್ ಯೂನಿಯನ್. ಇದಿನ್ನು ಸ್ಟಾರ್ಟಿಂಗು, ಮುಂದಿದೆ ನೋಡಿ ಇನ್ನು ಮಾರಿ ಹಬ್ಬ. ಇದರಿಂದ ಲಂಡನ್ ನಿಂದ ಪ್ಯಾರಿಸ್ ವರೆಗೂ, ಬರ್ಲಿನ್ ನಿಂದ ಆಮ್ಸ್ಟರ್ಡಾಮ್ ವರೆಗೂ ರೋಡಲ್ಲಿರೋ ಗಾಡಿಗಳಿಗೆ ಪೆಟ್ರೋಲ್ ಡೀಸೆಲ್ ಸಿಗ್ತಾ ಇಲ್ಲ. ಯಾವ ದೇಶ ಭಾರತ ವೀಕು, ಅವರು ಏನ್ ಮಾಡ್ಯಾರು ಅಂತ ಲೆಕ್ಕಾಚಾರ ಹಾಕಿದ್ರು, ಅವರ ಗೇಜು ತಪ್ಪಾಗಿದೆ. ಮೊದಲಿನ ರೀತಿ ಇಲ್ಲ ಭಾರತ. ಕೇವಲ ತೈಲವನ್ನ ಬೇರೆ ದೇಶಗಳಿಂದ ಪರ್ಚೇಸ್ ಮಾಡಿ ತಾನು ಬಳಸೋದಷ್ಟೇ ಅಲ್ಲ, ಅದನ್ನ ಸಂಸ್ಕರಿಸಿ ಬೇರೆ ದೇಶಗಳಿಗೆ ಲಾಭಕ್ಕೆ ಮಾರ್ತಾನೂ ಇದೆ. ಭಾರತ ಈಗ ತೈಲ ಮಾರುಕಟ್ಟೆನಲ್ಲಿ ರೇಟ್ ನ ನಿರ್ಧಾರ ಮಾಡುವ ಪ್ರಮುಖ ಸ್ಥಾನದಲ್ಲಿದೆ. ಮೊದಲೇನಾಗ್ತಾ ಇತ್ತು, ಅವ್ರು ಹಾಕಿದ್ದೇ ರೇಟು, ಹೇಳಿದ್ದೇ ಬೆಲೆ, ದರೋಡೆ, ಸುಲಿಗೆ, ದೌರ್ಜನ್ಯ ಮಾಡ್ತಾ ಇದ್ರು. ಯುರೋಪಿಯನ್ ಯೂನಿಯನ್ ನಲ್ಲಿ ಇಪ್ಪತ್ತೇಳು ದೇಶಗಳು ಬರುತ್ತೆ. ಅದರಲ್ಲಿ ಹತ್ತೊಂಬತ್ತು ದೇಶಗಳು ಈಗ ಮಂಡಿಯೂರಿ ಶರಣಾಗಿದ್ದಾವೆ. ಯುರೋಪಿಯನ್ ಯೂನಿಯನ್ ನ ಮೂರನೇ ಮೀಟಿಂಗ್ ನಲ್ಲಿ ಕಾಗದ ಪತ್ರನೇ ಹರಿದಾಕಿದ್ದಾರೆ. ಭಾರತದ ಕಂಪನಿಗೆ ನಿರ್ಬಂಧ ಹೇರಿದ್ದು ತಪ್ಪು, ಸ್ಯಾಂಕ್ಷನ್ ವಾಪಸ್ ತೆಗೆದುಕೊಳ್ಳಿ, ಆದ್ರಿಂದ ನಮಗೆ ಲಾಸ್ ಆಗ್ತಾ ಇರೋದು ಅಂತ. ಅಮೆರಿಕ ದೊಡ್ಡಣ್ಣನ ತಾಳಕ್ಕೆ ತಕ್ಕಂತೆ ಕುಣಿಯೋದಕ್ಕೆ ಹೋಗಿ ನಮಗೆ ಬರ್ಬೇಕಾದ ಪೆಟ್ರೋಲ್ ಡೀಸೆಲ್ ನ ಕಳ್ಕೊಂಡ್ವಿ, ಇನ್ನಾದ್ರೂ ತಪ್ಪನ್ನ ಸರಿಪಡಿಸಿಕೊಳ್ಬೇಕು ಅಂತ ಹತ್ತೊಂಬತ್ತಕ್ಕೂ ಹೆಚ್ಚು ಯುರೋಪಿಯನ್ ದೇಶಗಳು ಆಗ್ರಹ ಮಾಡಿದವೆ. ಆದ್ರೂ ಇನ್ನೂ ಕೆಲವು ದೇಶಗಳು ಅಮೆರಿಕದ ತಾಳಕ್ಕೆ ಈಗ್ಲೂ ಕುಣಿತಾ ಇದ್ದಾವೆ. ಭಾರತ ಅಷ್ಟು ಸುಲಭವಾಗಿ ಬಿಡ್ತಾ ಇಲ್ಲ. ನಮ್ಮ ಕಂಪನಿ ಮೇಲೆ ಏನು ನಿರ್ಬಂಧ ಹಾಕಿದ್ದಾರೆ, ಅದನ್ನ ತೆರವುಗೊಳಿಸೋದಿಕ್ಕೆ ಎಷ್ಟು ಲೇಟ್ ಮಾಡ್ತಾರೋ ಭಾರತ ಅಷ್ಟೇ ತೈಲ ಬೆಲೆನ ಏರಿಸ್ತಾ ಹೋಗುತ್ತೆ. ಪೂರ್ತಿ ಯುರೋಪಿಯನ್ ದೇಶಗಳಲ್ಲಿ ಈಗ ತೈಲ ಇಲ್ಲದೆ ಲಾಕ್ಔಟ್ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೀವು ಕೇಳ್ಬೋದು, ಅಮೆರಿಕದಿಂದನೂ ಪರ್ಚೇಸ್ ಮಾಡ್ಬೋದಲ್ಲ, ರಷ್ಯಾ ಅಥವಾ ಮಿಡಲ್ ಈಸ್ಟ್ ಇಂದನೂ ಯುರೋಪಿಯನ್ ಯೂನಿಯನ್ ತೈಲ ಪರ್ಚೇಸ್ ಮಾಡ್ಬೋದಲ್ಲ ಅಂತ. ಆದ್ರೆ ಅವರಿಗೆ ಸುಲಭವಾದ ಮಾರ್ಗ ಭಾರತ. ಕಡಿಮೆ ಬೆಲೆಗೂ ಸಹ ತೈಲ ಸಿಗುತ್ತೆ. ಒಟ್ಟು ಯುರೋಪಿಯನ್ ಯೂನಿಯನ್ಗೆ ಏನು ತೈಲ ಸಪ್ಲೈ ಆಗುತ್ತೆ, ಅದರಲ್ಲಿ ನಲವತ್ತೈದು ಪರ್ಸೆಂಟ್ ಭಾರತದಿಂದನೇ ಹೋಗೋದು. ಉಳಿದ ಹತ್ತು ದೇಶಗಳಿಂದ ಉಳಿದ ಐವತ್ತೈದು ಪರ್ಸೆಂಟ್ ತೈಲವನ್ನ ಯುರೋಪಿಯನ್ ಯೂನಿಯನ್ ಆಮದು ಮಾಡಿಕೊಳ್ಳುತ್ತೆ. ಒಟ್ಟಾರೆ ಪ್ರಮಾಣದಲ್ಲಿ ನೋಡೋದಾದ್ರೆ ಜಾಸ್ತಿ ತೈಲವನ್ನ ಯುರೋಪಿಯನ್ ಯೂನಿಯನ್ಗೆ ಸಪ್ಲೈ ಮಾಡುವ ದೊಡ್ಡ ದೇಶ ಭಾರತ.
ಅದೇ ಭಾರತದ ಕಂಪನಿಗೆ ಪ್ರತಿಬಂಧ ಮಾಡಿ ಬಾಯಿಗೆ ಮಣ್ಣಾಕೊಂಡಿದ್ದಾವೆ ಯುರೋಪಿಯನ್ ಯೂನಿಯನ್ ದೇಶಗಳು. ಇವರೇನು ನಮ್ಮ ತೈಲಕ್ಕೆ ನಿರ್ಬಂಧ ಹಾಕಿದ್ರು, ಅದೇ ಹಡಗುಗಳನ್ನ ಈಗ ನಾವು ಆಫ್ರಿಕಾದ ಕಡೆಗೆ ತಿರುಗಿಸಿದ್ದೇವೆ. ನಮ್ಮ ವ್ಯಾಪಾರದಲ್ಲಿ ಏನೂ ಬದಲಾವಣೆ ಆಗಿಲ್ಲ. ಲಾಸ್ ಆಗ್ತಾ ಇರೋದು ಯುರೋಪಿಯನ್ ಯೂನಿಯನ್ಗೆ. ಅವ್ರಿಗಿರೋ ಸಮಸ್ಯೆ ಏನಪ್ಪಾ ಅಂದ್ರೆ, ಅಟ್ಲೀಸ್ಟ್ ಕೆಲವು ತಿಂಗಳುಗಳಿಗೆ ಆಗುವಷ್ಟಾದ್ರೂ ತೈಲ ಸಂಗ್ರಹಣೆ ಮಾಡಿಟ್ಕೊಳ್ಬೇಕಾ? ಈ ರೀತಿಯ ನಿರ್ಬಂಧಗಳನ್ನ ಹಾಕೋದಕ್ಕೂ ಮುಂಚೆ ಯಾವುದೇ ತೈಲ ಸಂಗ್ರಹಗಾರಗಳಿಲ್ಲ. ಇದ್ರೂ ಸಣ್ಣ ಪುಟ್ಟವು ಮಾತ್ರ ಇರೋದು. ಕೆಲವೇ ಕೆಲವು ದಿನ ಮಾತ್ರ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ. ಯಾವುದೇ ಆಯಿಲ್ ರಿಫೈನರೀಸು ಯುರೋಪಿಯನ್ ಕಂಟ್ರೀಸ್ ಗಳಲ್ಲಿ ಇಲ್ಲ. ಯುರೋಪಿಯನ್ ಯೂನಿಯನ್ ಒಂದು ಸಮೂಹ, ಅದರಲ್ಲಿ ಚಿಕ್ಕ ಚಿಕ್ಕ ದೇಶಗಳು ಬರುತ್ತೆ. ಎರಡು ಕೋಟಿ, ಮೂರು ಕೋಟಿ, ನಾಲ್ಕೈದು ಕೋಟಿ ಜನಸಂಖ್ಯೆ ಇರುವ ಸಣ್ಣ ಸಣ್ಣ ಇಪ್ಪತ್ತೇಳು ದೇಶಗಳ ಒಂದು ಒಕ್ಕೂಟ. ಅವರಿಗೆ ಅವಶ್ಯಕತೆ ಬಿದ್ದಾಗ ತೈಲ ತರಿಸಿಕೊಳ್ತಾರೆ. ಹಡಗುಗಳಲ್ಲಿ ದಿನಂಪ್ರತಿ ಯುರೋಪ್ಗೆ ತೈಲ ಸಪ್ಲೈ ಆಗುತ್ತೆ. ಹೊಡೆತ ಬಿದ್ದಿರೋದೇ ಇಲ್ಲಿ. ಸಂಗ್ರಹ ಮಾಡಿಟ್ಟುಕೊಳ್ಳೋದಕ್ಕೆ ಸಂಗ್ರಹಗಾರಗಳಿಲ್ಲ, ತರಿಸಿಕೊಂಡ ಕಚ್ಚಾ ತೈಲವನ್ನು ರಿಫೈನ್ ಮಾಡೋದಕ್ಕೆ ರಿಫೈನರೀಸ್ ಇಲ್ಲ. ಒಂದು ಯೋಚನೆ ಮಾಡದೆ ನಿರ್ಬಂಧ ಏರ್ಬಿಡೋದು. ಭಾರತ ಯುರೋಪ್ಗೆ ಹೋಗ್ತಾ ಇರುವ ಕೇವಲ ನಲವತ್ತು ಪರ್ಸೆಂಟ್ ತೈಲವನ್ನು ಮಾತ್ರ ತಡೆದು ಆಫ್ರಿಕಾದ ಕಡೆಗೆ ತಿರುಗಿಸಿರೋದು. ಇನ್ನ ಸಂಪೂರ್ಣ ತೈಲವನ್ನ ಯುರೋಪ್ಗೆ ಸಪ್ಲೈ ಮಾಡೋದನ್ನ ನಿಲ್ಲಿಸ್ತು ಅಂದ್ರೆ ನೀವೇ ಯೋಚನೆ ಮಾಡಿ ಪರಿಸ್ಥಿತಿ ಏನಾಗ್ಬೇಡ. ಇರಲಾರದೆ ಇರುವೆ ಬಿಟ್ಕೊಂಡಂತಾಗಿದೆ. ಇವ್ರು ಏನ್ ಅನ್ಕೊಂಡಿದ್ರು, ನಾವು ಭಾರತದ ಕಂಪನಿಗೆ ನಿರ್ಬಂಧ ಇರೋದ್ರಿಂದ ಈಗೇನ್ ನಮಗೆ ತೈಲ ಸಪ್ಲೈ ಮಾಡ್ತಾ ಇದ್ದಾರೆ ಅದಕ್ಕಿಂತ ಕಡಿಮೆ ಬೆಲೆಗೆ ಕೊಡಬಹುದು, ಬಗ್ಗಬಹುದು ಅಂತ ಲೆಕ್ಕಾಚಾರ ಹಾಕಿದ್ರು. ರಷ್ಯಾದ ಕಚ್ಚಾ ತೈಲ ಅರವತ್ತು ಡಾಲರ್ ಪರ್ ಬ್ಯಾರೆಲ್ ಇದ್ದಿದ್ದನ್ನ ನಲವತ್ತೇಳು ಡಾಲರ್ ಪರ್ ಬ್ಯಾರೆಲ್ಗೆ ಇಳಿಸಿ ಕ್ಯಾಪ್ ಹಾಕಿದ್ರು. ಆದ್ರೆ ಭಾರತ ಬಗ್ಗುತ್ತಾ? ನಾವ್ಯಾಕೆ ಲಾಸ್ ಮಾಡ್ಕೋಬೇಕು, ನೀವಿಲ್ದಿದ್ರೆ ಇನ್ನೊಬ್ರು ಅಂತ ಆಫ್ರಿಕಾದ ಕಡೆಗೆ ತೈಲ ತುಂಬಿದ ಹಡಗುಗಳನ್ನ ತಿರುಗಿಸ್ತು. ಇವರು ಪ್ರತಿಬಂಧ ಏರೋ ಉದ್ದೇಶ ರಷ್ಯನ್ ಆಯಿಲ್ ನ ಆದಷ್ಟು ಕಡಿಮೆ ಮಾಡೋದು, ಅದರ ರೇಟ್ ಅನ್ನ ತಳಮಟ್ಟಕ್ಕೆ ಕುಸಿಯುವಂತೆ ಮಾಡೋದು. ಭಾರತ ರಷ್ಯನ್ ಆಯಿಲ್ ನ ಪರ್ಚೇಸ್ ಮಾಡೋದನ್ನ ನಿರ್ಬಂಧದ ಹೆಸರೇಳಿ, ಸ್ಯಾಂಕ್ಷನ್ ಹೆಸರೇಳಿ ಬೆದರಿಸೋದಕ್ಕೆ ಟ್ರೈ ಮಾಡೋದು. ಇದರಲ್ಲಿ ಯಾವುದನ್ನೂ ಸಾಧನೆ ಮಾಡೋದಕ್ಕೆ ಆಗ್ಲಿಲ್ಲ ಯುರೋಪಿಯನ್ ಯೂನಿಯನ್ಗೆ. ಭಾರತ ಆಯಿಲ್ ರಫ್ತು ಮಾಡಿದ್ರೆ ಯುರೋಪಿಯನ್ ಯೂನಿಯನ್ಗೆ ರಷ್ಯಾ ಗ್ಯಾಸ್ ನ ದೊಡ್ಡ ಪ್ರಮಾಣದಲ್ಲಿ ರಫ್ತು ಮಾಡುತ್ತೆ. ನೀನ್ ಆ ಕಡೆಯಿಂದ ಗ್ಯಾಸ್ ಬಂದ್ ಮಾಡು, ನಾನು ಈ ಕಡೆಯಿಂದ ಪೆಟ್ರೋಲ್ ಡೀಸೆಲ್ ಬಂದ್ ಮಾಡ್ತೇನೆ, ಇಬ್ರು ಸೇರಿ ಪಾಠ ಕಲಿಸೋಣ ಅಂತ ಭಾರತ ರಷ್ಯಾ ಮಾತಾಡಿಕೊಂಡಂತಿದೆ. ಭಾರತ ಅಮೆರಿಕದಿಂದನೂ ತೈಲ ಪರ್ಚೇಸ್ ಮಾಡುತ್ತೆ, ಆದ್ರೆ ಅದು ಕಡಿಮೆ, ಏಳು ಏಳುವರೆ ಪರ್ಸೆಂಟ್ ಮಾತ್ರ ಇರೋದು. ಕಾರಣ ಅವರ ಕಚ್ಚಾ ತೈಲ ಕಾಸ್ಟ್ಲಿ. ಅವ್ರೇನ್ ಹೇಳೋದು, ನಮ್ಮ ನಿಮ್ಮ ನಡುವೆ ಟ್ರೇಡ್ ಸರ್ಪ್ಲಸ್ ಜಾಸ್ತಿ ಇದೆ, ಸುಮಾರು ಎಂಬತ್ತು ಬಿಲಿಯನ್ ಡಾಲರ್ ಏನೋ ನಮಗೆ ಪ್ರಾಫಿಟ್ ಇದೆ ಅಮೆರಿಕದ ಮತ್ತು ಭಾರತದ ಟ್ರೇಡ್ ನಲ್ಲಿ, ಇದನ್ನ ಕಡಿಮೆ ಮಾಡಿ. ಹೆಂಗೆ ಕಡಿಮೆ ಮಾಡೋದಕ್ಕೆ ಸಾಧ್ಯ? ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡೋದನ್ನ ನಿಲ್ಲಿಸಿ ಅಮೆರಿಕದಿಂದನೇ ಆಯಿಲ್ ಪರ್ಚೇಸ್ ಮಾಡಿ ಅನ್ನುತ್ತೆ ಅಮೆರಿಕ. ಇದು ಒಳ್ಳೆ ಕತೆ ಆಯ್ತಲ್ಲ. ರಷ್ಯಾ ನಮಗೆ ಐವತ್ತರಿಂದ ಅರವತ್ತು ಡಾಲರ್ ಪರ್ ಬ್ಯಾರಲ್ಗೆ ತೈಲ ಸಪ್ಲೈ ಮಾಡುತ್ತೆ, ನೀವು ಅದೇ ರೇಟ್ಗೆ ಕೊಡ್ತೀರಾ, ನಿಮ್ಮ ರೇಟು ಗಗನ ಕುಸುಮ.
ಇದು ಸಾಧ್ಯನೇ ಇಲ್ಲ ಅಂತ ಭಾರತ ಕಡ್ಡಿ ಮುರಿದಂತ ಹೇಳಿರೋದು. ನಾಳೆಯಿಂದಲೇ ಅಮೆರಿಕ ರಷ್ಯಾ ರೇಟಲ್ಲಿ ಅಥವಾ ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಕಚ್ಚಾ ತೈಲನ ಭಾರತಕ್ಕೆ ಕೊಡೋದಾದ್ರೆ ನಾಳೆಯಿಂದನೇ ಭಾರತ ಅಮೆರಿಕದ ಬಳಿ ಕಚ್ಚಾ ತೈಲ ಪರ್ಚೇಸ್ ಮಾಡುತ್ತೆ. ಯಾರಾದ್ರೆ ನಮಗೇನು, ಕಡಿಮೆ ರೇಟಲ್ಲಿ ಆಯಿಲ್ ಸಿಕ್ಕರೆ ಸಾಕು. ಹೆಂಗಾಗಿದೆ ಅಮೆರಿಕನರ ಪರಿಸ್ಥಿತಿ? ಅಕ್ಕಿ ಮೇಲೂ ಆಸೆ, ನೆಂಟರು ಮೇಲೂ ಪ್ರೀತಿ. ಭಾರತದ ಈ ಕಾನ್ಫಿಡೆನ್ಸ್ಗೂ ಕಾರಣ ಇದೆ. ಅಮೆರಿಕದಿಂದ ಲಾಸ್ ಆಗ್ತಾ ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಆ ಲಾಸ್ ಅನ್ನ ಈಗಾಗ್ಲೇ ಭಾರತ ತುಂಬಿಕೊಂಡಿದೆ ಯು ಕೆ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಳ್ಳೋ ಮೂಲಕ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ ಅನ್ನುವಂತೆ ಯು ಕೆ ಏನಾದ್ರೂ ಯುರೋಪಿಯನ್ ಯೂನಿಯನ್ ಒಳಗೆ ಇದ್ದಿದ್ರೆ ಈ ಟ್ರೇಡ್ ಡೀಲ್ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಇರ್ತಾ ಇರ್ಲಿಲ್ವೇನೋ. ಯಾಕಂದ್ರೆ ಯುರೋಪಿಯನ್ ಯೂನಿಯನ್ ತಾನೇ ಭಾರತದ ತೈಲ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗೆ ನಿರ್ಬಂಧ ಹೇರಿರೋದು. ಈಗ ಯು ಕೆ ಯುರೋಪಿಯನ್ ಯೂನಿಯನ್ ನಿಂದ ಹೊರಗೆ ಬಂದಿರೋದ್ರಿಂದ ನಮ್ಮೊಂದಿಗೆ ಎಫ್ ಟಿ ಎ ಸೈನ್ ಮಾಡೋದಕ್ಕೆ ಸಾಧ್ಯ ಆಗಿರೋದು. ಚೈನಾ, ಇಂಡೋನೇಷ್ಯಾ, ವಿಯೆಟ್ನಾಂ, ಬಾಂಗ್ಲಾದೇಶಗಳಿಂದ ಹೋಗೋ ಮಾಲ್ಗೆ ಯು ಕೆ ಟ್ಯಾಕ್ಸ್ ಹಾಕುತ್ತೆ. ಆದರೆ ಭಾರತದಿಂದ ಹೋಗುವ ಸರಕು ಸರಂಜಾಮುಗಳಿಗೆ ಟ್ಯಾಕ್ಸ್ ಫ್ರೀ ಎಂಟ್ರಿ. ಬ್ರಿಟಿಷರ ಜೊತೆಗೆ ಭಾರತ ಭರ್ಪೂರ ಬಿಸ್ನೆಸ್ ಮಾಡ್ತಾ ಇದೆ. ಈಗಾಗಲೇ ರೋಡ್ ಮ್ಯಾಪ್ ಸಹ ರೆಡಿಯಾಗಿದೆ. ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ನೂರ ಹನ್ನೆರಡು ಬಿಲಿಯನ್ ಡಾಲರ್ಗೆ ಇದನ್ನ ಕೊಂಡೊಯ್ಬೇಕು ಅಂತ. ಚೈನಾದಿಂದ ಯು ಕೆ ಆಮದು ಮಾಡಿಕೊಳ್ಳೋದನ್ನ ದಿನದಿಂದ ದಿನಕ್ಕೆ ಕಡಿಮೆ ಮಾಡ್ತಾ ಬರ್ತಾ ಇದೆ. ಅದರ ಲಾಭ ಭಾರತಕ್ಕಾಗ್ತಾ ಇರೋದು. ಈಗಾಗಲೇ ಭಾರತ ಬ್ರಿಟನ್ನ ಐದನೇ ದೊಡ್ಡ ಟ್ರೇಡ್ ಪಾರ್ಟ್ನರ್. ಚೈನಾನೇನಾದ್ರೂ ಹಿಂದಿಕ್ಕಿತು ಅಂದ್ರೆ ನಾಲ್ಕನೇ ದೊಡ್ಡ ಟ್ರೇಡ್ ಪಾರ್ಟ್ನರ್ ಆಗುತ್ತೆ. ಈಗ ಸದ್ಯ ಯು ಕೆ ಮತ್ತು ಅಮೆರಿಕ ಮಧ್ಯದ ಟ್ರೇಡ್ ವ್ಯಾಲ್ಯೂಮು ನೂರ ಐವತ್ತು ಬಿಲಿಯನ್ ಡಾಲರು. ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ನಮ್ದು ನೂರ ಹನ್ನೆರಡು ಬಿಲಿಯನ್ ಡಾಲರ್ ಆದ್ರೆ ಯು ಕೆ ಯೊಂದಿಗೆ ಭಾರತ ಎರಡನೇ ಅತಿ ದೊಡ್ಡ ಪಾರ್ಟ್ನರ್ ಆದಂತಾಗತ್ತೆ. ಇಷ್ಟೇ ಅಲ್ಲ, ಭಾರತಕ್ಕೆ ಮತ್ತೊಂದು ಫಾಯ್ದಾ ಇದೆ. ಇಷ್ಟು ದಿವಸ ಏನಾಗ್ತಾ ಇತ್ತು? ಫ್ರೀಡಮ್ ಆಫ್ ಸ್ಪೀಚು, ವಾಕ್ ಸ್ವಾತಂತ್ರ್ಯದ ಹೆಸರಿನಲ್ಲಿ ಬ್ರಿಟನ್ ನೆಲವನ್ನ ಭಾರತದ ವಿರುದ್ಧ ಬಳಸಿಕೊಳ್ಳಲಾಗ್ತಾ ಇತ್ತು. ಅಲ್ಲಿ ನಡೆಯೋ ಖಲಿಸ್ತಾನಿ ಚಟುವಟಿಕೆಗಳಾಗಿರ್ಬೋದು. ಭಾರತ ಸ್ಪಷ್ಟವಾಗಿ ಹೇಳಿದೆ, ನಮ್ಮ ಜೊತೆಗೆ ನಿಮಗೆ ಟ್ರೇಡ್ ಬೇಕು ಅಂದ್ರೆ ಈ ಹಿಬ್ಬಂಗಿ ನೀತಿ ಬಿಡ್ಬೇಕು, ಭಾರತ ವಿರೋಧಿ ಚಟುವಟಿಕೆ ಯಾವುದೂ ಯು ಕೆ ನೆಲದಲ್ಲಿ ನಡೆಯುವಂತಿಲ್ಲ. ಇದನ್ನು ಒಳಗೊಂಡಂತೆ ಕಂಡೀಷನ್ ಅಪ್ಲೈ ಮಾಡೇ ಭಾರತ ಮತ್ತು ಯು ಕೆಯ ಎಫ್ ಟಿ ಎ ಸೈನ್ ಆಗಿರೋದು. ಇದು ಕಾಂಪ್ರಿಹೆನ್ಸಿವ್ ಫ್ರೀ ಟ್ರೇಡ್ ಅಗ್ರಿಮೆಂಟ್. ಅಂದ್ರೆ ನಮ್ಮ ದೇಶದ ಒಟ್ಟಾರೆ ಹಿತಾಸಕ್ತಿಯನ್ನು ಸಹ ಬ್ರಿಟನ್ ಗಮನದಲ್ಲಿಟ್ಕೊಳ್ಬೇಕಾಗತ್ತೆ. ಹಂಗಾಗಿ ಎರಡೂ ದೇಶಗಳ ಕಡೆಯಿಂದ ಹೇಳ್ತಾ ಇರೋದು, ಭಾರತ ಮತ್ತು ಯು ಕೆಯ ಈ ಡೀಲು ಐತಿಹಾಸಿಕ. ನಾನ್ ಹೇಳೋದ್ರ ಮೇಲೆ ನಿಮ್ಗೆ ನಂಬಿಕೆ ಬರ್ಲಿಲ್ಲ ಅಂದ್ರೆ ಕಾಂಗ್ರೆಸ್ನ ಶಶಿ ತರೂರ್ ಅವರೇ ಹೇಳಿದ್ದಾರೆ, ಮನ ತುಂಬಿ ಹೊಗಳಿದ್ದಾರೆ ಈ ಡೀಲ್ನ. ಇದಕ್ಕೆ ಅವ್ರು ಕೊಟ್ಟಿರೋ ಟೈಟಲ್ ಬಿಯಾಂಡ್ ಹೆಸಿಟೇಷನ್ಸ್. ಎಲ್ಲ ಸಂಕೋಲೆಗಳನ್ನ ಮೀರಿ ಭಾರತ ಮತ್ತು ಬ್ರಿಟನ್ ಒಂದಾಗಿ ಮಾಡಿಕೊಂಡಿರುವ ಒಪ್ಪಂದ ಇದು ಅಂತ. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ತಪ್ಪದೆ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.